ನಾನು ಆನಂದ್ ಮಾರ್ಗ ಸ್ಕೂಲ್ ಕಿತ್ತಂಡೂರಲ್ಲಿ ಅಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು ಹತ್ತು ವರ್ಷದಿಂದ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸ್ವಾಮೀಜಿಯವರು ತುಂಬ ಒಳ್ಳೆಯವರು ಸರ್. ಬಡಬಗ್ಗರಿಗೆ ಎಲ್ರಿಗೂ ಸಹಾಯ ಮಾಡೋರು, ಮಕ್ಕಳಿಗೆಲ್ಲ ಫ್ರೀ ಎಜುಕೇಷನ್ ಕೊಡುವಂಥವ್ರು, ಕಾಸು ತಗೊಳ್ಳದೆ ಅವರು ಎಜುಕೇಷನ್ ಕೊಡೋರು. ಯಾರಾದರೂ ನಮಗಿಂತ ಏನಾದ್ರು ಟ್ರೀಟ್ಮೆಂಟ್ ಬೇಕು ಅಂತಂದರೆ ಹೋಗ್ಬಿಟ್ಟು ಅವ್ರಿಗೆ ಫ್ರೀಯಾಗಿ ಟ್ರೀಟ್ಮೆಂಟನ್ನು ಕೊಡಿಸೋವಂಥವ್ರು. ಇವತ್ತು ಸ್ವಾಮೀಜಿ ಇಲ್ಲದೆ ಸ್ಕೂಲ್ ಅನಾಥ ಆಗಿಬಿಟ್ಟಿದೆ ಸರ್.
ಹ್ಞೂ
ಒಂಥರ ನಾವಿಕ ನಿಲ್ದದ ದೋಣಿ ಥರ ಆಗಿಬಿಟ್ಟಿದೆ.
ಹ್ಞೂ
ಅವರಿಲ್ಲದೆ ಇನ್ನು ಸ್ಕೂಲ್ ಹೇಗೆ ನಡೆಯುತ್ತೋ ಅಂತಂದ್ಬಿಟ್ಟು ತುಂಬ ಇದಾಗ್ಬಿಟ್ಟಿದೆ ಸರ್.
ನೀವು ಅಲ್ಲಿ ಹೋಗ್ತಾ
ಸುಮಾರು ಒಂದು ಹತ್ತು ವರ್ಷದಿಂದ ಅದು ಲ್ಯಾಂಡ್ ಪ್ರಾಬ್ಲಮ್ ಇದೆ ಸರ್. ಅಲ್ಲಿ ಪಾಲಿಟೆಕ್ನಿಕ್ ಇದೆ, ಆನಂದ್ ಮಾರ್ಗ ಪಾಲಿಟೆಕ್ನಿಕ್ ಅಂತ. ಅದೇನೋ ಸ್ವಲ್ಪ ಲ್ಯಾಂಡ್ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಕೇಸುಗಳು ನಡೀತಾ ಇದೆ. ಸೊ ಆ ಕೇಸುಗಳಿಗೆಲ್ಲ ದಾದಾ ಹೋಗ್ತಾ ಇದ್ರು, ಬರ್ತಾ ಇದ್ರು.
ಹ್ಞೂ
ಒಂದು ಸಾರಿ ಬಂದು ಸ್ಕೂಲ್ ಹತ್ರನೂ ಅಟ್ಯಾಕ್ ಆಗಿತ್ತು ಅವ್ರ ಮೇಲೆ.
ಹ್ಞೂ
ಮೊದಲೇ ಒಂದು ಸಾರಿ ಒಂದು ನಾಲ್ಕೈದು ವರ್ಷದ ಹಿಂದ್ಗಡೆನೇ ಅಟ್ಯಾಕ್ ಆಗಿತ್ತು ಸ್ಕೂಲ್ ಹತ್ರ ಬಂದು.
ಹ್ಞೂ
ಅವತ್ತಿಂದನೂ ಸ್ವಲ್ಪ ಭಯದ ವಾತಾವರಣನೇ ಇತ್ತು ದಾದಾಜಿ ಅವ್ರಿಗೆ.
ಹ್ಞೂ
ಸ್ವಲ್ಪ ಥ್ರೆಟ್ ಇತ್ತು ಆ ಕಡೆಯಿಂದ. ಹೋಗ್ತಾ ಇರಲಿಲ್ಲ, ಅಲ್ಲಿಗೆ ಹೋದ್ರೂ ವಾಪಸ್ ಬಂದ್ಬಿಡ್ತಾ ಇದ್ರು.
ಹ್ಞೂ
ಏನೋ ವಿಧಿ ಅಂತ ಅಂದ್ಕೊಳ್ತೀನಿ.
ನಿನ್ನೆ ಹೋಗಿದ್ದಾ?
ನಿನ್ನೆ ನಿನ್ನೆ ಮೂರು ಗಂಟೆಯಲ್ಲಿ ದಾದಾ ಸ್ಕೂಲ್ ಹತ್ರ ಇದ್ದರು. ಮತ್ತು ಮೂರು ಗಂಟೆಯಲ್ಲಿ ಸ್ಕೂಲ್ ಹತ್ರದಿಂದ ಕೋಲಾರ್ಗೆ ಹೋದರು. ಕೋಲಾರಿಂದ ಮತ್ತೆ ಮಾಲೂರ್ಗೆ ಹೋಗಿರುವಂಥದ್ದು.
ಹ್ಞೂ
ಅಲ್ಲಿಂದ ಮತ್ತೆ ರಾತ್ರಿ ಅಲ್ಲೇ ಹಾಲ್ಟ್ ಆಗಿದ್ದಾರೆ. ಬೆಳಿಗ್ಗೆ ಆರು ಗಂಟೆಯಲ್ಲಿ ಏನೋ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್.
ಯಾರು ಸರ್ ಇದು ಮಾಡಿರೋ ಗಲಾಟೆ ಏನು?
ಯಾರು ಅಂತ ನಾನು ನೋಡಲಿಲ್ಲ, ನಮಗೆ ಗೊತ್ತಿಲ್ಲ. ಅಲ್ಲಿರುವಂಥವ್ರು ಯಾರೋ ದಾದಾ ಒಂದು ವಿಡಿಯೋನು ಮಾಡಿದ್ದಾರೆ ಅವರು.
ಹಾಂ
ಏಟು ತಿಂದಮೇಲೆ ವಿಡಿಯೋ ಇಂತಿಂತ ಅವ್ರು ಹೊಡೆದು ಒಂದು ಮೂರು ಜನ ಹೆಸರು ಹೇಳಿದ್ದಾರೆ.
ಹಾಂ ಹಾಂ
ಅವ್ರ ವಿಡಿಯೋ ಇದೆ, ಬೇಕಾದ್ರೆ ಚೆಕ್ ಮಾಡ್ತೀನಿ. ಒಂದು ಮೂರು ಜನ ಸೇರಿಕೊಂಡು ಅವ್ರಿಗೆ ಮುಖಕ್ಕೆಲ್ಲ ಸ್ಪ್ರೇ ಮಾಡಿ ನಾನೇನು ಈ ಥರ ಹೊಡೆದಿದ್ದಾರೆ ಅಂತಂದ್ಬಿಟ್ಟು ಹೇಳಿದ್ದಾರೆ. ಸೊ ಅವ್ರಿಗೆ ಯಾರೇ ಆಗಲಿ ಸರ್, ಅವ್ರಿಗೆ ಕಠಿಣ ಶಿಕ್ಷೆ ಕೊಟ್ಟು ಅವ್ರಿಗೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಒಂಥರ ನಮ್ಮ ಒಂದು ನೂರು ಜನ ಮಕ್ಕಳನ್ನ ಅನಾಥ ಮಾಡ ಮಾಡಿದ್ದಾರೆ ಅವರು.
ಹ್ಞೂ
ನಮ್ಗೆ ಅನ್ನ ಕೊಟ್ಟಂಥ ದೇವ್ರನ್ನ ಇವತ್ತು ಅವರು ಹೊಡೆದಿದ್ದಾರೆ.
ಹಂಗತ್ತೆ.
ಎಷ್ಟು ಸಾವಿರಾರು ಜನ ಮಕ್ಕಳಿಗೆ ಅವರು ವಿದ್ಯಾಭ್ಯಾಸ ಕೊಟ್ಟರು.
ಸಾವಿರಾರು ಜನ
ಸುಮಾರು ಇಪ್ಪತ್ತು ವರ್ಷದಿಂದ ಅವರು ಸ್ಕೂಲನ್ನು ನಡೆಸಿ ಸಾವಿರಾರು ಮಕ್ಕಳಿಗೆ ಫ್ರೀಯಾಗಿ ಎಜುಕೇಷನ್ ಕೊಟ್ಟಂಥವ್ರು.
ಹ್ಞೂ
ಅಂತ ಒಂದು ಎಜುಕೇಷನ್ ಕೊಡುವಂಥ ಒಂದು ದೇವ್ರನ್ನ ಅವ್ರು ಇವತ್ತು ಕಿತ್ಕೊಂಡಿದ್ದಾರೆ. ಅವ್ರಿಗೆ ದೇವ್ರಂತೂ ಒಳ್ಳೇದು ಮಾಡಲ್ಲ ಸರ್ ಇವತ್ತು ಅಷ್ಟು.
ನೂರೈವತ್ತು ಜನ ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ ಸರ್, ಹೈಸ್ಕೂಲಲ್ಲಿ ಓದ್ತಾರೆ.
ಈಗ ಈಗ ಆಲ್ರೆಡಿ ತುಂಬ ಜನ ಒಳ್ಳೊಳ್ಳೆ ಹುದ್ದೆಗಳಲ್ಲಿ ಇದ್ದಾರೆ. ಅವ್ರನ್ನ ದೇವ್ರ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಒಂದು ಅಸ್ತಮ ಅಂತ ಒಂದು ನಡೆಸಿ ಅವ್ರಿಗೆ ಔಷಧಿ ಸಹ ಕೊಡ್ತಾ ಇದ್ರು. ಲಾಸ್ಟ್ ಸೆವೆಂತು ಒಂದು ಕ್ಯಾಂಪ್ ಸಹ ಮಾಡಿದ್ದಾರೆ.
ಹ್ಞೂ
ಆ ಕ್ಯಾಂಪಲ್ಲಿ ಒಂದು ಸಾವಿರಾರು ಜನಕ್ಕೆ ಅಸ್ತಮ ಔಷಧಿ ಕೊಡ್ತಾ ಇದ್ರು ಫ್ರೀಯಾಗಿ. ಇನ್ನು ಔಷಧಿನೂ ಇಲ್ಲದೆ ಆಯಿತು. ಸಾವಿರಾರು ರೋಗಿಗಳ ಪಾಲಿಗೆ ದೇವರಾಗಿದ್ರು ಅವರು.
ಹ್ಞೂ.
ಅಂತ ಒಂದು ದೇವರು ಇವತ್ತು ಇಲ್ಲದೆ ಆಗಿದ್ದಾರೆ ಸರ್. ಆ ಎಲ್ಲ ರೋಗಿಗಳ ಒಂದು ಗೋಳು ಅವ್ರಿಗೆ ತಟ್ಟದೆ ಬಿಡಲ್ಲ.